Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಬಳ್ಳಾರಿ ಜಿಲ್ಲಾ ಸಂಡೂರು ಪಟ್ಟಣದಲ್ಲಿ ಕಾಂಗ್ರೆಸ್ ಯುವ ಘಟಕದ ವತಿಯಿಂದ ಎತ್ತು ಬಂಡಿಗಳ ಮೂಲಕ ಪಟ್ಟಣದ ಡಿಪೋ ಬಸ್ ನಿಲ್ದಾಣದಿಂದ ತಾಲೂಕು ಕಚೇರಿಯವರೆಗೆ ಮೆರವಣಿಗೆ ಮೂಲಕ ಪ್ರತಿಭಟನೆ ಮಾಡಿದರು.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ರಸಗೊಬ್ಬರದ ಬೆಲೆ ಏರಿಕೆ ಮಾಡದಂತೆ ಕೇಂದ್ರ ಸರ್ಕಾರಕ್ಕೆ, ರಸಗೊಬ್ಬರದ ಬೆಲೆ ಏರಿಕೆ ಮಾಡದಂತೆ ಕೇಂದ್ರ ಸರ್ಕಾರಕ್ಕೆ. ಬೇಕೇ ಬೇಕು, ಬೇಕೇ ಬೇಕು.
ಕಾಂಗ್ರೆಸ್ ಯುವ ಘಟಕದ ಜಿಲ್ಲಾಧ್ಯಕ್ಷರಾದ ನಂದಿಹಳ್ಳಿ ಮಂಜುನಾಥ್ ಹಾಗೂ ಕಾಂಗ್ರೆಸ್ ಯುವ ಘಟಕದ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಬ್ರೂಸ್ಲಿ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ ನೂರಾರು ರೈತರು, ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದ್ದರು. ಕೇಂದ್ರ ಸರ್ಕಾರವು ಕರ್ನಾಟಕಕ್ಕೆ ರಸಗೊಬ್ಬರ ಪೂರೈಕೆಯಲ್ಲಿ ವಿಫಲವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ರಾಜ್ಯಕ್ಕೆ ಅವಶ್ಯಕವಿರುವ ಹನ್ನೊಂದು ಲಕ್ಷ ಹದಿನೇಳು ಸಾವಿರ ಮೆಟ್ರಿಕ್ ಟನ್ ರಸಗೊಬ್ಬರ ನಮ್ಮ ರಾಜ್ಯಕ್ಕೆ ಪೂರೈಕೆಯಾಗಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡರೂ ಸಹ ಇದನ್ನು ನಿರ್ಲಕ್ಷಿಸಿ ರಸಗೊಬ್ಬರ ಪೂರೈಕೆಯಲ್ಲಿ ಕೇಂದ್ರ ಸರ್ಕಾರವು ಮಲತಾಯಿ ಧೋರಣೆ ಅನುಸರಿಸುತ್ತಿದೆ ಎಂದು ಕಿಡಿಕಾರಿದರು. ಪ್ರತಿಭಟನೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು.
ಇಡ್ಲಿ ಸಾಂಬಾರ್ ಅಚ್ಚಾ ಹೈ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? Down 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 down.
ನಮಸ್ಕಾರ. ಇವತ್ತು ಕೇಂದ್ರ ಸರ್ಕಾರ ಏನು ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಾ ಇದೆ, ಅದನ್ನು ನಾವು ನೋಡ್ತಾ ಸುಮ್ಮನಿರ್ಲಾರ್ದೆ ಒಂದು ಯುವ ಕಾಂಗ್ರೆಸ್ ವತಿಯಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯ ಸಾರಾಂಶ ಮತ್ತು ಉದ್ದೇಶ ಏನಪ್ಪ ಅಂದರೆ, ಇವತ್ತು ಕೇಂದ್ರ ಸರ್ಕಾರದಲ್ಲಿ ಆಗ್ತಕ್ಕಂಥ ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ಪ್ರಶ್ನಿಸಿ ಇವತ್ತು ನಾವು ಯುವ ಕಾಂಗ್ರೆಸ್ ವತಿಯಿಂದ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಏನಪ್ಪ ಅಂತಂದು ಹೇಳಿದ್ರೆ, ಸರಿಯಾದ ಸಮಯದಲ್ಲಿ ರಸಗೊಬ್ಬರ ಪೂರೈಕೆ ಆಗದೇ ಇರೋದು ಮೊದಲನೇ ಕಾರಣ. ಆದರೆ ಮತ್ತೆ ಸರಿಯಾದ ಸಮಯದಲ್ಲಿ ಪೂರೈಕೆ ಆಗದೇ ಇರೋದು ಒಂದು ವಿಷಯ. ಇನ್ನೊಂದು ವಿಷಯ ಕೊರತೆ, ರಸಗೊಬ್ಬರಗಳ ಕೊರತೆ. ನಾನು ಇವತ್ತು ಬಂಡಿಗಳು ತಗೊಂಬಂದ ಉದ್ದೇಶ ಏನಪ್ಪ ಅಂದರೆ, ನಾನು ಬಳ್ಳಾರಿ ಜಿಲ್ಲೆ ಯುವ ಕಾಂಗ್ರೆಸ್ ಅಧ್ಯಕ್ಷನಾದಾಗ್ಲಿಂದ ಪ್ರತಿ ಹಳ್ಳಿ ಹಳ್ಳಿಗೂ ಸುತ್ತಾಡಿವಿ, ಪ್ರತಿ ಪ್ರತಿ ಹಳ್ಳಿ ಹಳ್ಳಿ ಜಿಲ್ಲೆ ತಾಲೂಕುವಾರು ಅಡ್ಡಾಡಿವಿ. ಇವತ್ತು ರೈತರುಗಳು ಬಂಡಿಗಳು ತಗೊಂಬರ್ತಾರೆ ಗೊಬ್ಬರ ತಗೊಂಡೋಗ ಖಾಲಿ ಬಂಡಿಲಿ ಹೋಗ್ತಾ ಇದ್ರು. ಅದಕ್ಕೆ ನಾವು ಖಾಲಿ ಬಂಡಿ ಪ್ರದರ್ಶನ ಮಾಡಿದ್ವಿ. ಇವತ್ತು ಇವತ್ತೇನಾಗಿದೆ, ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಪ್ರಸ್ತಾವನೆ ಕೊಟ್ಟರು, ಹನ್ನೊಂದು ಲಕ್ಷದ ಹದಿನೇಳು ಸಾವಿರ ಮೆಟ್ರಿಕ್ ಟನ್ ಅಷ್ಟು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ರಸಗೊಬ್ಬರಗಳ ಅವಶ್ಯಕತೆ ಇದೆ, ದಯಮಾಡಿ ಇದನ್ನ ಪರಿಶೀಲಿಸ್ಕೊಡ್ರಿ ಅಂತಂದೇಳಿ ಅವರು ಒಂದು ಹಿಂಬರ ಕೊಟ್ಟರು. ಈಗ ಏಪ್ರಿಲ್, ಮೇ, ಜೂನ್, ಜುಲೈ ನಾಲ್ಕು ತಿಂಗಳಿಗೆ ನಿಮ್ಗೆ ಎಷ್ಟು ರಸಗೊಬ್ಬರಗಳ ಅವಶ್ಯಕತೆ ಇದೆ, ಒಂದು ಕಮಿಟಿ ನಿಯೋಗವನ್ನು ಮಾಡಿ ನನಗೆ ಕೊಡ್ರಿ ಅಂತೇಳಿ ಮಾನ್ಯ ಕೇಂದ್ರ ಸರ್ಕಾರ ಸಚಿವರಾದಂಥ ಜೆ ಪಿ ನಡ್ಡಾ ಅವರು ಒಂದು ಮನವಿಯನ್ನು ಕೊಡ್ತಾರೆ ಲಿಖಿತ ರೂಪದಲ್ಲಿ. ಮಾನ್ಯ ಕರ್ನಾಟಕ ರಾಜ್ಯದ ಕೃಷಿ ಸಚಿವರಾದಂಥ ಚಲುವರಾಯ ಸ್ವಾಮಿ ಅವರು ಕೂಡ ಒಂದು ನಿಯೋಗವನ್ನು ಮಾಡಿ ಆ ನಿಯೋಗದ ಮುಖಾಂತರ ನಮ್ಮ ಕರ್ನಾಟಕಕ್ಕೆ ಆರು ಲಕ್ಷದ ಎಂಬತ್ತಾರು ಸಾವಿರ ಮೆಟ್ರಿಕ್ ಟನ್ ಅಷ್ಟು ಅವಶ್ಯಕತೆ, ಯೂರಿಯಾ ರಸಗೊಬ್ಬರಗಳ ಅವಶ್ಯಕತೆ ಇದೆ, ನಮಗಿಂದ ಪೂರೈಕೆ ಮಾಡಿಕೊಡ್ರಿ ಅಂತೇಳಿ ಒಂದು ನಿಯೋಗದ ಒಂದು ಸಮಗ್ರ ಮಾಹಿತಿಗೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ತಾರೆ. ಅದನ್ನ ಐದು ಲಕ್ಷದ ಮೂವತ್ತೈದು ಸಾವಿರ ಮೆಟ್ರಿಕ್ ಟನ್ ಅಷ್ಟು ಮಾತ್ರ ನಮ್ಮ ಕರ್ನಾಟಕಕ್ಕೆ ಪೂರೈಕೆ ಆಗಿದೆ. ಇನ್ನು ಒಂದು ಲಕ್ಷದ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಅಷ್ಟು ಸೊ ಕೊರತೆ ಇದೆ. ಈ ಕೊರತೆಯಿಂದಾಗಿ ಯಾರಿಗೂ ಅನ್ಯಾಯ ಆಗ್ತಿಲ್ಲ, ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಸೊ ರೈತರಿಗೆ ಅನ್ಯಾಯ ಮಾಡ್ದಂಗೆ ಈ ಕೂಡಲೇ ಕೇಂದ್ರ ಸರ್ಕಾರ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳ ಮಧ್ಯೆ ಪ್ರವೇಶ ಮಾಡಿ ರಾಜ್ಯ ರೈತರಿಗೆ ರೈತರ ವಿಚಾರದಲ್ಲಿ ರಾಜಕೀಯ ಮಾಡದೆ ಇಮಿಡಿಯೇಟ್ ಆಗಿ ಕೇಂದ್ರ ಸರ್ಕಾರದವರು ಎಚ್ಚೆತ್ಕೊಂಡು ಇವತ್ತು ರಸಗೊಬ್ಬರಗಳನ್ನು ಕೊಡಬೇಕು. ಇಲ್ಲವಾದಲ್ಲಿ ನಾವು ಸಂಸತ್ ಭವನ ಮತ್ತು ಮುತ್ತಿಗೆ ಹಾಕೋದಂತೂ ಗ್ಯಾರಂಟಿ ಯುವ ಕಾಂಗ್ರೆಸ್ ವತಿಯಿಂದ.
ಅಂತ ಈಗ ವಿರೋಧ ಪಕ್ಷ ಬಿಜೆಪಿ ನಾಯಕರು, ವಿರೋಧ ಪಕ್ಷದ ನಾಯಕರು ರಸಗೊಬ್ಬರವನ್ನು ಯೂರಿಯಾ ಎಲ್ಲಿ ಬೇಕಲ್ಲಿ ಸ್ಟಾಕ್ ಆಗಿದೆ, ಅದನ್ನು ಸರಿಯಾಗಿ ಲೆಕ್ಕಪತ್ರ ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನು ಮಾತನ್ನು ಹೇಳಿದ್ರು.
ಹೌದು, ನಾನು ನೋಡಿದೆ ನಾನು ನೋಡಿದೆ ಈಗ ಕೇಂದ್ರ ಸರ್ಕಾರದ ಏನು ಕೆಲಸ, ರಾಜ್ಯ ಸರ್ಕಾರದ ಏನು ಕೆಲಸ ಅಂತ ನಾನು ನಿಮಗೆ ಮಾಹಿತಿ.
ಹೌದು.
ಕೇಂದ್ರ ಸರ್ಕಾರದ ರಸಗೊಬ್ಬರಗಳ ಕೊರತೆ ಒಂದು ಉತ್ಪನ್ನಗಳ ಒಂದು ಮೇಲುಸ್ತುವಾರಿ ಕೇಂದ್ರ ಸಚಿವ ಕೇಂದ್ರ ಸರ್ಕಾರಕ್ಕಿದೆ. ಕೇಂದ್ರ ಸರ್ಕಾರದಲ್ಲಿ ಅದು ಏನು ಕಡಿಮೆ ಆಗ್ತದೆ ಜಾಸ್ತಿ ಆಗ್ತಾ ಇದೆ ಅಂತಂದು ಹೇಳ್ಬಿಟ್ಟು ನೋಡಿ ಆಮದು ಮಾಡ್ಕೋಬೇಕು. ಆಮದು ಮಾಡ್ಕೊಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇಲ್ಲ. ಇವತ್ತು ಸರಿಯಾದ ನಮ್ಮ ಬಿ ಜೆ ಪಿ ಸ್ನೇಹಿತರು ಕೂಡ ಮೊನ್ನೆ ನಾನು ನೋಡಿದೆ, ಸಿರುಗುಪ್ಪದಲ್ಲಿ ಒಂದು ಪ್ರತಿಭಟನೆ ಮಾಡಿದರು. ಅವ್ರಿಗೆ ಮಾಹಿತಿ ಕೊರತೆ ಇದೆ ಅನಿಸ್ತುತ್ತೆ. ಯಾಕಂದರೆ ಇವತ್ತು ರಾಜ್ಯ ಸರ್ಕಾರದ್ದು ಏನು ಪಾತ್ರ ಅಂದರೆ, ಕೇಂದ್ರದಿಂದ ಬಂದಿರತಕ್ಕಂಥ ಒಂದು ರಸಗೊಬ್ಬರಗಳನ್ನು ಯಾವ ಜಿಲ್ಲಾ ಮಟ್ಟದಲ್ಲಿ ಯಾವ ಕೇಂದ್ರಗಳಿಗೆ ಯಾವ ಅಂಗಡಿಗಳಿಗೆ ಏನೇನು ಕೊಡಬೇಕು ಅನ್ನೋದು ಒಂದು ಮಾತ್ರ ಕೊಡದ ಕೊಡತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತದೆ. ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ. ಒಂದು ಒಂದು ಲಕ್ಷದ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಅಷ್ಟು ಈಗ ಕರ್ನಾಟಕಕ್ಕೆ ಅತ್ಯವಶ್ಯಕತೆ ಇದೆ, ಈ ಅರ್ಜೆಂಟ್ ಬೇಕಾಗಿದೆ. ನೀನು ಈಗ ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಅವರು ಬಿತ್ತನೆ ಮಾಡಿದ ಬೀಜ ಗೊಬ್ಬರಗಳು ವೇಸ್ಟ್ ಆಗ್ತವೆ, ಬೆಳೆ ಸರಿಯಾದ ರೀತಿಯಿಂದ ಬೆಳೆ ಬರೋಂಗಿಲ್ಲ, ಮುಂದಿನ ದಿನಗಳಲ್ಲಿ ಆ ಬೆಳೆ ವೇಸ್ಟ್ ಆಗ್ತದೆ. ಅದಕ್ಕೆ ನಾನು ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಪ್ರತಿ ರೈತರಿಗೆ ಪ್ರತಿ ಒಂದು ಎಕರೆಗೆ ಹತ್ತು ಸಾವಿರ ರೂಪಾಯಿದಷ್ಟು ಸಹಾಯಧನ ಕೊಡಬೇಕು. ಯಾಕಂದರೆ ಈಗ ಆ ಅವಶ್ಯಕತೆ ಮೀರಿ ಗೊಬ್ಬರಗಳ ಪೂರೈಕೆ ಆದಾಗ ಬೆಳೆಗಳು ಸರಿಯಾಗಿ ಬೆಳೆಗಳು ಬರೋದಿಲ್ಲ, ಆ ಬೆಳೆಗಳಿಗೆ ಕುಂಠಿತ ಆಗ್ತವೆ, ಅಪೌಷ್ಟಿಕತೆಯಿಂದ ಇರ್ತವೆ, ಆ ಬೆಳೆಗಳಿಗೆ ಸರಿಯಾದ ರೀತಿಯಿಂದ ಬೆಲೆ ಸಿಗೋದಿಲ್ಲ. ಮತ್ತು ದಲ್ಲಾಳಿಗಳ ಮುಖಾಂತರ ಹೋಗ್ಬೇಕು. ಸರ್ಕಾರ ಸರ್ಕಾರದ ಖರೀದಿ ಕೇಂದ್ರಗಳು ಮುಚ್ಚಿದಾಗ ಅದು ದಲ್ಲಾಳಿಗಳ ಮುಖಾಂತರ ಹೋಗೋದ್ರಿಂದ ಸರಿಯಾದ ಬೆಲೆಗಳ ಬೆಳೆಗಳಿಗೆ ಬೆಲೆಗಳು ಸಿಗದಾದಾಗ ರೈತರಿಗೆ ಅನ್ಯಾಯ ಆಗ್ತದೆ. ಅದಕ್ಕೆ ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇನೆ, ಪ್ರತಿ ಒಂದು ಎಕರೆಗೆ ಹತ್ತು ಸಾವಿರ ರೂಪಾಯಿದಷ್ಟು ಪ್ರೋತ್ಸಾಹಧನ ನಮ್ಮ ರೈತರಿಗೆ ಕೊಡಬೇಕು ಈ ಮೂಲಕ ನಾನು ಕೇಳ್ತಾ ಇದ್ದೀನಿ.
ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ರೈತರ ಬಗ್ಗೆ ಅಪಾರವಾದ ಕಾಳಜಿಯನ್ನು ಇಟ್ಟುಕೊಂಡು ಅವರು ಒಂದು ನಮಗೆ ಆದೇಶವನ್ನು ಮಾಡ್ತಾರೆ. ಈ ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ನೀವು ಪ್ರತಿ ಒಂದು ತಾಲೂಕಿನಲ್ಲಿ ಮೆಸೇಜನ್ನು ಕೊಡಿ. ಯಾಕಂದರೆ ಕೇಂದ್ರ ಸರ್ಕಾರ ರ ರೈತರಿಗೆ ಹಿಂಬಾಗಿಲಿನಿಂದ ತುಳಿಯುವಂಥ ಕೆಲಸ ಮಾಡ್ತಾ ಇದೆ. ರೈತರು ಎಷ್ಟೇ ಹೋರಾಟ ಮಾಡಲಿ, ಏನೇ ಮಾಡಲಿ, ಅವರಿಗೆ ತುಳಿಯುವಂಥ ಕೆಲಸ ಬಿ ಜೆ ಪಿ ಸರ್ಕಾರ ಮಾಡ್ತದೆ. ಈ ರೈತರಿಗೆ ಮನವರಿಕೆ ಆಗಲಿ. ಯಾಕಪ್ಪ ಅಂತಂದರೆ ರೈತರು ಒಂದು ಎಕರೆ ಎರಡು ಎಕರೆ ಸಣ್ಣ ಪ್ರಮಾಣದಲ್ಲಿ ಇರ್ತಕ್ಕಂಥ ರೈತರು ಭಾಳ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅವರು ಅಮ ದುಡ್ಡನ್ನು ಜೋಡಿಸಿ ಒಂದು ಏನಾದರೂ ಗೊಬ್ಬರ ತಗೋಬೇಕಂದ್ರೆ ಭಾಳ ಕಷ್ಟಕರವಾಗಿದೆ. ಅವರು ಆ ಗೊಬ್ಬರವನ್ನು ಕೂಡ ಒಂದು ಚೀಲಕ್ಕೆ ಇನ್ನೂರಿಂದ ಮುನ್ನೂರು ರೂಪಾಯಿ ಏರಿಸಿ ಆ ರೈತರಿಗೆ ಅನ್ಯಾಯವನ್ನು ಮಾಡ್ತಾ ಇದೆ. ಹಾಗೆ ಇಂಥ ಅನ್ಯಾಯಗಳನ್ನು ಎಸಗುತ್ತಾ ಬಂದಿರತಕ್ಕಂಥ ಬಿ ಜೆ ಪಿ ಸರ್ಕಾರ ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿ ರೈತರಿಗೆ ಅನ್ಯಾಯ ಮಾಡಬಾರ್ದು, ರೈತರ ಪರವಾಗಿ ಇರಬೇಕು. ಸುಮ್ಮನೆ ರೈತರು ಶಾಲಕ್ಕೆಂದು ಹೋರಾಟ ಮಾಡಿದ್ವಿ ಎಂಬುದು ಇಂಪಾರ್ಟೆಂಟ್ ಅಲ್ಲ. ರೈತರನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಅವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡಿಸಿ ಅವರಿಗೆ ಸ ಬೇಕಾಗಿರ್ತಕ್ಕಂಥ ರಸಗೊಬ್ಬರವನ್ನು ಸರಿಯಾದ ರೀತಿಯಲ್ಲಿ ಮುಟ್ಟಿಸುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ಬೇಕಂತಂದೇಳಿ ನಾವು ಯೂತ್ ಕಾಂಗ್ರೆಸ್ ವತಿಯಿಂದ ಅವರಿಗೆ ಈ ಒಂದು ಬೃಹತ್ ಪ್ರತಿಭಟನೆ ಮೂಲಕ ಮನವಿ ಮಾಡಲಾಗಿದೆ.